ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ನಾನು ಸುಮಾರು ವಿಡಿಯೋಸ್ ಮಾಡಿದ್ದೀನಿ ಇದ್ರ ಬಗ್ಗೆ, ಆದ್ರೂ ಕಮೆಂಟ್ಸ್ ನಿಂತಿಲ್ಲ. ಸೊ ಡೀಟೇಲ್ ಆಗಿ ಇವತ್ತು ಕ್ಲಿಯರ್ ಆಗಿ ಹೇಳ್ಬಿಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇರೋದು. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಬಾಡಿ ಪೀಸ್ಗಿನ್ನ ಸ್ಲೀವ್ ಎಕ್ಸ್ಟ್ರಾ ಬರುತ್ತೆ, ಸೊ ಕೆಲವೊಬ್ರಿಗೆ ಕಡಿಮೆ ಬರುತ್ತೆ, ಏನಕ್ಕೆ? ಸೊ ಹೆಂಗೆ ಕಟ್ ಮಾಡಿದ್ರು ಸ್ಲೀವ್ ಯಾವ ರೀತಿ ಕಟ್ ಮಾಡಿದ್ರು ಸ್ಲೀವ್ ಸರಿಗೆ ಬರ್ತಾ ಇಲ್ಲ. ಸೊ ಈ ಏನ್ ಕಮೆಂಟ್ಸ್ ಇದೆ, ಈ ಕ್ವೆಶನ್ಸ್ ಕಮೆಂಟ್ಸ್ ಅಲ್ಲಿ ಮಾತ್ರ ಅಲ್ಲ, ಸುಮಾರು ಬಿಗಿನರ್ಸ್ಗೆ ಈ ಪ್ರಾಬ್ಲಮ್ಸ್ ಇದ್ದೇ ಇದೆ. ಸೊ ಇದಕ್ಕೆ ಇವತ್ತಿನ ವಿಡಿಯೋದಲ್ಲಿ ಫುಲ್ ಸೊಲ್ಯೂಷನ್ ಕೊಡ್ತಾ ಇದ್ದೀನಿ. ಎಲ್ಲೂ ವಿಡಿಯೋ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದ್ರೆ ಇನ್ಫಾರ್ಮೇಶನ್ ಸ್ಕಿಪ್ ಆಗುತ್ತೆ, ಓಕೆನಾ? ಸಣ್ಣ ಸಣ್ಣದು ಬಿಡಿಸಿ ಹೇಳ್ತೀನಿ. ಸೊ ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ತೀರಾ ನೋಡಿ. ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕ್ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಬೇಸಿಕ್ ಆನ್ಲೈನ್ ಕ್ಲಾಸ್ ಆಗಸ್ಟ್ 5ನೇ ತಾರೀಕಿಂದ ಶುರುವಾಗ್ತಾ ಇದೆ. ಬೇಸಿಕ್ ಆನ್ಲೈನ್ ಕ್ಲಾಸ್ ಆಗಸ್ಟ್ 5ನೇ ತಾರೀಕಿಂದ 6ನೇ batch. So basic online class August 5ನೇ ತಾರೀಕಿಂದ ಶುರುವಾಗ್ತಾ ಇದೆ. First, second, third, fourth, fifth 5 batch successfully run ಆಗ್ತಾ ಇದೆ. 6ನೇ ಬ್ಯಾಚ್ ಆಗಸ್ಟ್ 5ನೇ ತಾರೀಕಿಂದ ಶುರುವಾಗ್ತಾ ಇದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇದೆ ನಂಬರ್, ಆ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ಯಾರು ನೋಡಿಲ್ಲ ನೋಡಿ. ಸೊ ಇನ್ ಕೇಸ್ ನಿಮ್ಗೆ ವಿಡಿಯೋ ಸಿಕ್ಕಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಅಲ್ಲೂ ಕೂಡ ವಿಡಿಯೋ ಲಿಂಕ್ ಕೇಳಿದ್ರೆ ಅಲ್ಲೂ ಕೂಡ ಕಳ್ಸ್ಕೊಡ್ತೀವಿ, ಓಕೆನಾ? 5 ಬ್ಯಾಚ್ ಸಕ್ಸಸ್ಫುಲಿ ರನ್ನಿಂಗ್ ಆಗ್ತಾ ಇದೆ. ಸೊ ಇದು ಬಂದು 6ನೇ ಬ್ಯಾಚ್. ಈ ಕೋರ್ಸ್ ಬಂದು 3 ತಿಂಗಳಿರುತ್ತೆ. ಕಂಪ್ಲೀಟ್ ಕೋರ್ಸ್ ಬಂದು 3 ತಿಂಗಳಿರುತ್ತೆ. 3 ತಿಂಗಳಿಗೆ 2000 ರೂಪಾಯಿ, ಓಕೆನಾ? ಒಂದು ತಿಂಗಳಿಗಲ್ಲ, ಕಂಪ್ಲೀಟ್ ಕೋರ್ಸ್ಗೆ 2000 ರೂಪಾಯಿ ಚಾರ್ಜ್ ಆಗುತ್ತೆ. ಸೊ ಬನ್ನಿ ನಮ್ಮ ಟಾಪಿಕ್ ಶುರು ಮಾಡೋಣ. ಸೊ ಇದು ಬಂದು 37 ಇಂಚು ಅಪ್ಪರ್ ಚೆಸ್ಟ್, 9.5 ಇಂಚು ಡೀಪ್ ನೆಕ್ಗೆ ನಾನು ಒಂದು ಬ್ಲೌಸ್ನ ಪೇಪರ್ ಪ್ಯಾಟರ್ನ ಕಟ್ ಮಾಡಿದ್ದೀನಿ. ಡೀಪ್ ನೆಕ್ ಇದೆ. ಸೊ ಈ ಪೇಪರ್ ಪ್ಯಾಟರ್ನ್ ಕಟ್ ಮಾಡಿದ್ದೀನಿ. ಸೊ ಜಸ್ಟ್ ಮಾರ್ಕ್ ಹಾಕಿದ್ದೀನಿ ನೋಡಿ, ಇಲ್ಲಿ ಫ್ರಂಟ್ ಪಟ್ಟಿ ಕೂಡ ನಾನು ಕಟ್ ಮಾಡಿಲ್ಲ. ಸೊ ಇವ್ರದ್ದು ಆರ್ಮೋಲ್ ರೌಂಡ್ ಬಂದು 16 ಇಂಚು, ಓಕೆನಾ? ಸೊ ಅದಕ್ಕೊಂದು ಪೇಪರ್ ಕಟಿಂಗ್ ಮಾಡಿದ್ದೀನಿ. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಸ್ಲೀವ್ ಏನಕ್ಕೆ, ಯಾವುದೇ ಮೆಷರ್ ಆಗಲಿ, ಡೀಪ್ ನೆಕ್ ಆಗಲಿ, ಡೀಪ್ ಇಲ್ದಿರೋ ನೆಕ್ ಆಗಲಿ, ಯಾವುದೇ ಆಗಲಿ ಮೆಷರ್ ಆಗಲಿ, ಸ್ಲೀವ್ ಕಡಿಮೆ ಬರುತ್ತೆ ಅಥವಾ ಜಾಸ್ತಿ ಬರುತ್ತೆ. ಸೊ ಅದಕ್ಕೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇರೋದು. ಸೊ ಆರ್ಮೋಲ್ ರೌಂಡ್ ಬಂದು 16 ಇಂಚು. ಫಸ್ಟ್ ನಿಮ್ಗೆ ಆರ್ಮೋಲ್ ರೌಂಡ್ ಬಗ್ಗೆ ಒಂದಷ್ಟು ಮಾಹಿತಿ ಕೊಟ್ಬಿಡ್ತೀನಿ. ಇದರಲ್ಲಿ ಸುಮಾರಷ್ಟಿದೆ ಕಲಿಯೋದು, ಸುಮಾರು ಬಿಗಿನರ್ಸ್ಗೆ ಇದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. ನೋಡಿ, ಇಲ್ಲಿ ನಾನು ಹಾಫ್ ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಏನಕ್ಕೆ ಮಾರ್ಕ್ ಹಾಕ್ತಾ ಇದ್ದೀನಿ ಹಾಫ್ ಇಂಚ್ಗೆ ಅಂದ್ರೆ, ಆರ್ಮೋಲ್ ರೌಂಡ್ ಏನಿದೆ, ಸೊ ಆರ್ಮೋಲ್ ರೌಂಡ್ ನ ಮೆಷರ್ ಮಾಡ್ಲಿಕ್ಕೆ ಅರ್ಧ ಇಂಚ್ ಏನಕ್ಕೆ ಮಾರ್ಕ್ ಆಗಿದೆ ಅಂದ್ರೆ ಇದು ಶೋಲ್ಡರ್ ಅಟ್ಯಾಚ್ ಅಲ್ಲಿ ಹೋಗುತ್ತೆ, ಓಕೆನಾ? ಅದಾದ್ಮೇಲೆ ನಮ್ಮ ಆರ್ಮೋಲ್ ರೌಂಡ್ ಏನ್ ಎಕ್ಸಾಕ್ಟ್ ಫಿಟ್ ಇದೆ ಆರ್ಮೋಲ್ ರೌಂಡ್ ಅದು ಬರಬೇಕು, ಶೋಲ್ಡರ್ ಅಟ್ಯಾಚ್ಗೆ ಬಿಟ್ಟು ಮಿಕ್ಕಿದ್ರಲ್ಲಿ ಬರ್ಬೇಕು, ಓಕೆನಾ? ಸೊ ಇವ್ರದ್ದು ಆರ್ಮೋಲ್ ರೌಂಡ್ ಬಂದು 16 ಇಂಚು. ಸೊ ಮೆಷರ್ ಮಾಡ್ಕೊಳ್ಳೋಣ, 16ರಲ್ಲಿ ಅರ್ಧ ಅಂದ್ರೆ 8 ಇಂಚು. ಏನಕ್ಕೆ 8 ಇಂಚು? ಇಲ್ಲಿ ಅರ್ಧ ಹೋಗುತ್ತೆ, ಇಲ್ಲಿ ಅರ್ಧ ಹೋಗುತ್ತೆ, ಬ್ಯಾಕ್ ಅಲ್ಲಿ ಅರ್ಧ ಹೋಗುತ್ತೆ, ಫ್ರಂಟ್ ಅಲ್ಲಿ ಅರ್ಧ ಹೋಗುತ್ತೆ. ಸೊ ಹಾಗಾಗಿ 16ನ 2 ಭಾಗ ಮಾಡ್ಕೊಂಡು ಅದ್ರಲ್ಲಿ ಅರ್ಧ ಅಂದ್ರೆ 8 ಇಂಚು ತಗೊಳ್ಬೇಕು. ನೋಡಿ, ಮೆಷರ್ ಮಾಡ್ಕೊಳ್ಳೋಣವಾ.
8 ಇಂಚು ಬರ್ತಾ ಇದೆ, ಎಕ್ಸಾಕ್ಟ್ 8 ಇಂಚು ಬರ್ತಾ ಇದೆ. ಯಾವಾಗ ಶೋಲ್ಡರ್ ಅಟ್ಯಾಚ್ ಹಾಫ್ ಇಂಚು ಬಿಟ್ಟು ನಾವು ಮೆಷರ್ ಮಾಡಿದಾಗ 8 ಇಂಚು ಬರ್ತಾ ಇದೆ. ಸೊ ಫ್ರಂಟ್ ಪಾರ್ಟ್ ಅಲ್ಲಿ ಅದೇ ತರ ಬರುತ್ತಾ? ಖಂಡಿತ ಬರಲ್ಲ. ಫ್ರಂಟ್ ಪಾರ್ಟ್ ಅಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ಬರುತ್ತೆ, ಓಕೆನಾ? ಏನಕ್ಕೆ ಹಾಫ್ ಇಂಚ್ ಎಕ್ಸ್ಟ್ರಾ ಬರುತ್ತೆ ಅಂದ್ರೆ, ನಾವು ಫ್ರಂಟ್ ಪಾರ್ಟ್ ಶೇಪ್ ನ ಜಾಸ್ತಿ ತೆಗಿತೀವಿ. ಹಾಫ್ ಇಂಚು ಒಳಗಡೆಗೆ ಮಾರ್ಕ್ ಹಾಕೊಂಡು ಫ್ರಂಟ್ ಪಾರ್ಟ್ ಶೇಪ್ ಎಕ್ಸ್ಟ್ರಾ ತೆಗಿತೀವಿ. ಏನಕ್ಕಂದ್ರೆ ನಮ್ಮ ಬ್ಯಾಕ್ ಪಾರ್ಟ್ ಗಿನ್ನ ಬಾಡಿ ಮೆಷರ್ಮೆಂಟ್ ಅಲ್ಲಿ ಫ್ರಂಟ್ ಪಾರ್ಟ್ ಸ್ವಲ್ಪ ಜಾಸ್ತಿ ಇರುತ್ತೆ, ಅಂದ್ರೆ ಇದು ಸ್ವಲ್ಪ ಕಡಿಮೆ ಇರುತ್ತೆ. ಸೊ ಇಲ್ಲಿ ಕವರ್ ಮಾಡಬೇಕು, ಬ್ಯಾಕ್ ಅಲ್ಲಿ ಬಂದು ಅಗಲ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ನಾವು ಜಾಸ್ತಿ ಎಕ್ಸ್ಟ್ರಾ ತೆಗಿಯಲ್ಲ. ಸೊ ಇಲ್ಲಿ ಬಂದು ಸ್ವಲ್ಪ ಒಳಗಡೆ ಇರುತ್ತೆ ಫ್ರಂಟ್ ಪಾರ್ಟ್. ಸೊ ಹಾಗಾಗಿ ಹಾಫ್ ಇಂಚು ನಾವು ಒಳಗಡೆ ಮುಖವಾಗಿ ತೆಗಿತೀವಿ. ಸೊ ಒಳಗಡೆ ಮುಖವಾಗಿ ತೆಗೆದಾಗ ಇದು ಹಾಫ್ ಇಂಚ್ ಎಕ್ಸ್ಟ್ರಾ ಆಗಿರುತ್ತೆ. ಸೊ ಓಕೆನಾ? ಇದು ಎಕ್ಸಾಕ್ಟ್ ಫಿಟ್ಟಿಂಗಿಗೆ ಮಾರ್ಕ್ ಹಾಕಿರೋದು, ಅಂದ್ರೆ 9.25 ಇಂಚು. ನೋಡಿ, ನಾನು ಮೆಷರ್ ಮಾಡಿ ತೋರಿಸ್ತೀನಿ. ಸೊ ಈ ಮಾರ್ಕ್ ಏನಿದೆ ಇದು ಎಕ್ಸಾಕ್ಟ್ 9.25 ಇಂಚ್ ಏನಿದೆ, ಸೊ ಅದಕ್ಕೆ ಮಾರ್ಕ್ ಮಾಡಿರುವಂತದ್ದು ನೋಡಿ, 9.25 ಇಂಚಿಗೆ ನಾವು ಮಾರ್ಕ್ ಮಾಡಿರುವಂತದ್ದು. ಸೊ ಇಲ್ಲಿಂದ ಏನಿದೆ ಇದು ಹಾಫ್ ಇಂಚು ಈ ಡಾಟ್ಗೋಸ್ಕರ ನಾನು ಎಕ್ಸ್ಟ್ರಾ ಬಿಟ್ಟಿರೋದು, ಓಕೆನಾ? ಫಿಟ್ಟಿಂಗ್ ಸ್ಟಿಚ್ ಇಲ್ಲಿಗೆ ಬರುತ್ತೆ. ಸೊ ಇದನ್ನ ನಾವು ಇಲ್ಲಿ ಡಾಟ್ ಅಲ್ಲಿ ಕವರ್ ಮಾಡಿದಾಗ ಇದೇನಿದೆ 9.25 ಇಂಚ್ ಎಕ್ಸ್ಟ್ರಾ ಎಕ್ಸಾಕ್ಟ್ ಕರೆಕ್ಟ್ ಬರುತ್ತೆ. ಸೊ ಇಲ್ಲಿ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ಗೆ ಬಿಡ್ತೀನಿ. ಸೊ ಬಿಟ್ಟಾದ್ಮೇಲೆ ಮೆಷರ್ ಮಾಡ್ತೀನಿ. ಇಲ್ಲಿ 8 ಇಂಚು ಬಂದಿದೆ ಆರ್ಮೋಲ್ ರೌಂಡ್, 16 ಇಂಚ್ ಆರ್ಮೋಲ್ ರೌಂಡ್ ಏನಿದೆ ಅದನ್ನ ಎರಡು ಭಾಗ ಮಾಡಿದಾಗ ಇಲ್ಲಿ 8 ಇಂಚು ಬಂತು. ನಾವು ಮೆಷರ್ ಮಾಡಿ ನೋಡಿದ್ವಿ, ಇಲ್ಲಿ ಅಷ್ಟೇ ಬರುತ್ತಾ? ಖಂಡಿತ ಬರಲ್ಲ, ಇಲ್ಲಿ ಎಕ್ಸ್ಟ್ರಾ ಬರುತ್ತೆ. ಏನಕ್ಕೆ ಅಂದ್ರೆ ಫ್ರಂಟ್ ಆರ್ಮೋಲ್ ಶೇಪ್ ನಾವು ಜಾಸ್ತಿ ತೆಗಿತೀವಿ, ನಮ್ಮ ಬಾಡಿ ಪಾರ್ಟ್ಗೆ ಅದು ಬೇಕು, ಹಾಫ್ ಇಂಚ್ ಅಷ್ಟು ಎಕ್ಸ್ಟ್ರಾ ಬೇಕು. ನೋಡಿ, 8.5 ಇಂಚು ಇಲ್ಲಿಗೆ ಕರೆಕ್ಟ್ ಎಕ್ಸಾಕ್ಟ್ ಬಂದಿದೆ. ಸೊ ಇದು ಫಿಟ್ಟಿಂಗ್ ಮೆಷರ್ ಅಲ್ಲ, ನಾನು ಈ ಡಾಟ್ಗೆ ಇದು ಎಕ್ಸ್ಟ್ರಾ ತಗೊಂಡಿರೋದು, ಓಕೆನಾ? ಸೊ ಇದು ಫಿಟ್ಟಿಂಗ್ ಮೆಷರ್ಮೆಂಟ್. ಈ ಡಾಟ್ ಹಿಡಿದಾಗ ಇಲ್ಲಿ ಏನಿದೆ ಅಷ್ಟು ಬರುತ್ತೆ. ಸೊ ಇದು ಕನ್ಫ್ಯೂಷನ್ ಮಾಡ್ಕೊಂಬೇಡಿ. ಸೊ 8.5 ಬಂತು. 8.5 ಏನಕ್ಕೆ ಬಂತು? ಒಳಗಡೆ ಭಾಗಕ್ಕೆ ತೆಗ್ದಿದೀವಿ, ಸೊ ಹಾಗಾಗಿ 8.5ಗೆ ಬಂತು. ಸೊ ಈ ಕಾರಣಕ್ಕೆ ಸ್ಲೀವಲ್ಲಿ ಅಪ್ ಅಂಡ್ ಡೌನ್ ಬರುತ್ತಾ? ಖಂಡಿತ ಇಲ್ಲ. ಏನಕ್ಕೆ ಅಂತ ಅಂದ್ರೆ ಸ್ಲೀವಲ್ಲೂ ನಾವು ಬ್ಯಾಕ್ ಶೇಪ್ ಫ್ರಂಟ್ ಶೇಪ್ ಅಂತ ಹೇಳಿ ತೆಗಿತೀವಿ, ಸ್ಲೀವಲ್ಲಿ ಕೂಡ ತೆಗಿತೀವಿ. ಸೊ ಅದನ್ನ ಇವಾಗ ನಾನು ನಿಮ್ಗೆ ಮಾರ್ಕ್ ಮಾಡಿ ಮೆಷರ್ ಮಾಡಿ ತೋರಿಸ್ತೀನಿ ನಾನು ನಿಮ್ಗೆ ಇವಾಗ, ಓಕೆನಾ? ಸೊ ನೀವು ಸ್ಲೀವ್ ಶಾರ್ಟೇಜ್ ನೀವು ಸ್ಟಿಚಿಂಗ್ ಮಾಡುವಾಗ ನೋಡ್ಕೊಳ್ತೀರಾ, ಅಲ್ಲಿವರೆಗೂ ನೀವು ಹೋಗೋದೇ ಬೇಡ, ಎಲ್ಲ ಕಟಿಂಗ್ ಎಲ್ಲ ಚೆಕ್ ಮಾಡ್ಕೊಳ್ಬೋದು. ಸೊ ಅದು ಹೇಗೆ? ಓಕೆ, ಫಸ್ಟು ನಾನು ಸ್ಲೀವ್ ಲೆಂತ್ ಮಾರ್ಕ್ ಹಾಕ್ತೀನಿ. ಸೊ ಸ್ಲೀವ್ ಲೆಂತ್ ನಿಮಗೆ ಯಾವ ಸ್ಲೀವ್ ಬೇಕು, full length sleeve, half sleeve ಯಾವ್ದಾದ್ರು ಮಾಡ್ಕೊಳ್ಳಿ. ಸೊ ಇದು ಬಂದು ನೋಡಿ, ಈ ಪೇಪರ್ ಬಂದು 6.25 ಇಂಚ್ ಇದೆ. ಓಕೆ, ನಾವ್ ಇವಾಗ 5.25 ಇಂಚು ಸ್ಲೀವ್ ಲೆಂತ್ ಅನ್ಕೊಳ್ಳೋಣ. ಸೊ ಇದು ನಾನು ನಿಮ್ಗೆ ತೋರ್ಸಕ್ಕೋಸ್ಕರ ಮಾಡ್ತಾ ಇರೋದು. ಸೊ 5.25 ಇಂಚು ಉದ್ದ ಬೇಕು ಅಂದಾಗ 1 ಇಂಚ್ ಎಕ್ಸ್ಟ್ರಾ ತಗೊಳ್ಬೇಕು, 6.25 ಆಗುತ್ತೆ ಸ್ಲೀವ್ನ ಲೆಂತ್. ನೀವು 10 ಇಂಚ್ ಉದ್ದ ಇಟ್ಕೊಳ್ತೀರಾ ಅಂದ್ರೆ 1 ಇಂಚ್ ಎಕ್ಸ್ಟ್ರಾ ಸೇರ್ಸ್ಕೊಬೇಕು. ಸೊ ಈ ರೀತಿ, ಓಕೆನಾ? ಈಗ 6.25 ಇಂಚು ಸ್ಲೀವ್ ಲೆಂತ್ ಇದೆ. ಈಗ ಕ್ಯಾಪ್ ಹೈಟ್ ಮಾರ್ಕ್ ಹಾಕೊಳ್ಬೇಕು. ಸೊ ಕ್ಯಾಪ್ ಹೈಟ್ ಹೇಗ್ ಮಾರ್ಕ್ ಹಾಕೊಳ್ಳೋದು? ಇದು ಬಂದು ಅಪ್ಪರ್ ಚೆಸ್ಟ್ ಬಂದು 37 ಇಂಚು. 37 ಇಂಚಿನ 10ರಿಂದ ಡಿವೈಡ್ ಮಾಡಿದಾಗ 3.7 ಬರುತ್ತೆ. ಯಾವುದೇ ಸೈಜ್ ಆಗಲಿ ಕ್ಯಾಪ್ ಹೈಟ್ನ ನೀವು ಕಲಿಬೇಕು, ಮಾರ್ಕ್ ಮಾಡಬೇಕು ಅಂದ್ರೆ ಅಪ್ಪರ್ ಚೆಸ್ಟ್, ಮಿಡಲ್ ಚೆಸ್ಟ್ ಅಲ್ಲ, ಅಪ್ಪರ್ ಚೆಸ್ಟ್ನ 10ರಿಂದ ಡಿವೈಡ್ ಮಾಡಬೇಕು. ಅಂದ್ರೆ 37 ಇಂಚಿನ 10ರಿಂದ ಡಿವೈಡ್ ಮಾಡಿದಾಗ 3.7 ಬರುತ್ತೆ. ಸೊ 3.7ಗೆ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಈ ರೀತಿ ಮಾರ್ಕ್ ಹಾಕೊಂಡು ನೋಡಿ, ಈ ರೀತಿ ಒಂದು ಲೈನ್ ಹಾಕೊಳ್ಳಿ. ಈ ರೀತಿ ಇದು ಬಂದು ಕ್ಯಾಪ್ ಹೈಟ್ ಅಂತ ಕರಿತೀವಿ, ಓಕೆನಾ? ಸೊ ಅದಾದ್ಮೇಲೆ ಆರ್ಮೋಲ್ ರೌಂಡ್ ಎಷ್ಟಿದೆ? 16 ಇಂಚ್ ಇದೆ, ಓಕೆನಾ? 16 ಇಂಚಲ್ಲಿ ಅರ್ಧ ಅಂದ್ರೆ 8 ಇಂಚು. ಇಲ್ಲಿ ಫೋಲ್ಡೆಡ್ ಇರುತ್ತೆ. ಈ ಫೋಲ್ಡ್ ಆಗಿರುವ ಈ ಕಾರ್ನರ್ ಸೈಡ್ ಇಂದ ನೋಡಿ 8 ಇಂಚು ಈ ಲೈನ್ ಮೇಲೆ ಎಲ್ಲಿ ಬರುತ್ತೆ. ಸೊ ಇಲ್ಲಿ ಇಟ್ಕೊಂಡ್ರೆ ಇಲ್ಲೂ ಬರುತ್ತೆ 8 ಇಂಚು, ಬಟ್ ಈ ಲೈನ್ ಮೇಲೆ ಬರಬೇಕು ಟೇಪು. ಸೊ ನೋಡಿ ಇಲ್ಲಿ ಬರುತ್ತೆ 8 ಇಂಚು, ನೋಡಿ ಇಲ್ಲಿ ಬರುತ್ತೆ. ಸೊ ಇಲ್ಲಿಗೆ ಮಾರ್ಕ್ ಹಾಕೊಳ್ಳಿ. ಸೊ ಮಾರ್ಕ್ ಹಾಕೊಂಡು ನೀವು ಸ್ಲೀವ್ ಶೇಪ್ ಹಾಕೊಳ್ಬೇಕು. ನೋಡಿ ಇಲ್ಲಿಂದ ಇಲ್ಲಿಗೆ 1 ಇಂಚ್ ಬಿಟ್ಟು ನಾನು ನಿಮ್ಗೆ ಈಸಿ ಮೆಥಡ್ ಅಲ್ಲಿ ಸ್ಲೀವ್ ಕಟಿಂಗ್ ಮಾಡೋದು ತೋರಿಸ್ತೀನಿ ನೋಡಿ. 1 ಇಂಚ್ ಬಿಟ್ಟು ಈ ರೀತಿ ಒಂದು ಲೈನ್ ಹಾಕೊಳ್ಳಿ. ಇದು ಈಸಿ ಮೆಥಡ್. ಫಸ್ಟ್ ಎಲ್ಲ ನಾನು ಇಲ್ಲಿಂದ ಲೈನ್ ಹಾಕಿ ತೋರಿಸ್ತಿದ್ದೆ, ಅದು ಎಕ್ಸಾಕ್ಟ್ ಸ್ಲೀವ್ ಕಟಿಂಗ್, ಬಟ್ ಇದು ಈಸಿ ಮೆಥಡ್, ಓಕೆನಾ? ಸೊ ಇಲ್ಲಿಂದ ಇಲ್ಲಿಗೆ 1 ಇಂಚ್ ಅಷ್ಟು ಬಿಟ್ಬಿಡಿ, ಇಲ್ಲಿಂದ ಲೈನ್ ಹಾಕೊಳ್ಳಿ. ಹಾಕೊಂಡು ಸೊ ನೋಡಿ ಇಲ್ಲಿ ಸ್ಲೀವ್ ಶೇಪ್ ಕೊಡಿ. ಸ್ಲೀವ್ ಶೇಪ್ ಹಾಕಕ್ ಬರಲ್ಲ ಅನ್ನೋರಿಗೆ ನಾನು ಇದನ್ನ ತೋರಿಸ್ತಾ ಇರೋದು. ಈ ರೀತಿ ಈ ಲೈನ್ ಇಂದ ಹಾಫ್ ಇಂಚ್ ಗ್ಯಾಪ್ ಇರ್ಲಿ, ಇಲ್ಲಿ ಜಾಸ್ತಿ ಬೇಡ, ಹಾಫ್ ಇಂಚ್. ಸೊ ಇಲ್ಲಿ ಬೇಕಾದ್ರೆ ನೀವು ಇಲ್ಲಿಂದ ಇಲ್ಲಿಗೆ ಸೆಂಟರ್ ಪಾಯಿಂಟ್ನು ಕೂಡ ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಇಲ್ಲಿಗೆ 7 ಬರುತ್ತೆ, ಸೆಂಟರ್ ಅಂದ್ರೆ 3.5 ಬರುತ್ತೆ. ಇಲ್ಲಾದ್ರೂ ಓಕೆ, ಇಲ್ಲಾದ್ರೂ ಓಕೆ, ನಡೆಯುತ್ತೆ. ಸೊ ಇದನ್ನ ಈ ರೀತಿ ಮಾರ್ಕ್ ಹಾಕೊಳ್ಳಿ, ಹಾಫ್ ಇಂಚ್ ಗ್ಯಾಪ್ ಇರ್ಬೇಕಷ್ಟೇ. ಸೊ ಅದಾದ್ಮೇಲೆ ನೋಡಿ ಇದಕ್ಕೆ ಸುಮ್ಮನೆ ಈ ರೀತಿ ಶೇಪ್ ಕೊಡಿ, ಈ ರೀತಿ. ಇದು ಫ್ರಂಟ್ ಸ್ಲೀವ್ ಶೇಪ್. ನೋಡಿ ಸ್ಲೀವ್ ಶೇಪ್ ಹಾಕೋವಾಗ್ಲೂ ನಾವು ಇದನ್ನ ಸ್ವಲ್ಪ ಹಾಫ್ ಇಂಚು ಮೇಲೆ ಮಾಡಿದ್ವಿ, ಇದು ಸ್ವಲ್ಪ ಹಾಫ್ ಇಂಚು ಕೆಳಗಡೆ ಬಂತು, ಈ ರೀತಿ. ಸೊ ಈ ರೀತಿ ಸ್ಲೀವ್ ಶೇಪ್ ಹಾಕಿದ್ಮೇಲೆ ತೋಳಿನ ಸುತ್ತಳತೆ, ಸೊ ಎಷ್ಟು ತೋಳಿನ ಸುತ್ತಳತೆ 11 ಇಂಚಿದ್ರೆ ಎಷ್ಟಿರುತ್ತೋ ಅವ್ರದ್ದು ಪೂರ್ಣ ಸುತ್ತಳತೆ ಸ್ಲೀವ್ದು. ಸೊ ಅದ್ರಲ್ಲಿ ಅರ್ಧ, ಇವ್ರದ್ದು 11 ಇದೆ, ಅದ್ರಲ್ಲಿ ಅರ್ಧ ಅಂದ್ರೆ 5.5, ಓಕೆನಾ? ಸೊ ಇದು ಎಕ್ಸಾಕ್ಟ್ ಫಿಟ್ಟಿಂಗು.
ಬಿಗಿನರ್ಸ್ ಕೆಲವರು ಗೊತ್ತಿಲ್ದ್ರೆ ಏನ್ ಮಾಡ್ತೀರಾ, ಡೈರೆಕ್ಟ್ ಹಿಂಗೆ ಕಟ್ ಮಾಡ್ತೀರಾ, ಓಕೆನಾ? ಇಲ್ಲಿ ಬಾಡಿ ಪಾರ್ಟ್ ಅಲ್ಲಿ ನಾವ್ ಇಲ್ಲಿ ಈ ಸ್ಪೇಸ್ ಏನಿದೆ 2 ಇಂಚು ಮಾರ್ಜಿನ್ ಬಿಟ್ಟಿರ್ತೀವಿ. ಕೆಲವರು 1.5 ಇಂಚು ಬಿಡ್ತಾರೆ, ತಪ್ಪು ಅಂತ ಅಲ್ಲ. 1.5 ಇಂಚು ಬಿಟ್ರೆ ಇಲ್ಲಿ 1.5 ಇಂಚು ಮಾರ್ಜಿನ್ಗೆ ಎಕ್ಸ್ಟ್ರಾ ಮಾರ್ಕ್ ಹಾಕ್ಬೇಕು. ಇಲ್ಲಿ 2 ಇಂಚು ಬಿಟ್ರೆ ಇಲ್ಲಿ 2 ಇಂಚು ಎಕ್ಸ್ಟ್ರಾ ಮಾರ್ಕ್ ಹಾಕ್ಬೇಕು. ಕೆಲವ್ರು ಏನ್ ಮಾಡ್ತೀರಾ, ಇಲ್ಲಿ 1.5 ಇಂಚು ಬಿಡ್ತೀರಾ, ಇಲ್ಲಿ 2 ಇಂಚು ಬಿಡ್ತೀರಾ, ಅಥವಾ ಇಲ್ಲಿ 1.5 ಬಿಡ್ತೀರಾ, ಇಲ್ಲಿ 1 ಬಿಡ್ತೀರಾ, ಅಥವಾ ಇಲ್ಲಿ 2 ಇರುತ್ತೆ, ಇಲ್ಲಿ 1 ಇರುತ್ತೆ. ಸೊ ಇದೆಲ್ಲ ಪ್ರಾಬ್ಲಮ್ ಆಗೋವಾಗ ಏನಾಗುತ್ತೆ, ಫಿಟ್ಟಿಂಗ್ ಸ್ಟಿಚ್ ಅನ್ನೋದು ಬರಲ್ಲ ನೀಟಾಗಿ, ಒಂದು ಇನ್ನೊಂದು ಪ್ಲಸ್ ಪಾಯಿಂಟ್ ಅನ್ನೋದು ಯಾವುದೇ ಕಾರಣಕ್ಕೂ ಬರಲ್ಲ. ಸೊ ಇದೆಲ್ಲ ಪ್ರಾಬ್ಲಮ್, ಓಕೆನಾ? ಸೊ ಈಗ ಇಲ್ಲಿ 2 ಇಂಚು ಮಾರ್ಜಿನ್ ಬಿಟ್ಟಿದ್ದೀನಿ. ಆ 2 ಇಂಚು ಮಾರ್ಜಿನ್ ನೋಡಿ ಇಲ್ಲಿಂದ ಮತ್ತೆ ಮಾರ್ಕ್ ಹಾಕ್ತೀನಿ, ಕಾಣಿಸ್ತಿದ್ಯಾ? 2 ಇಂಚು ಮಾರ್ಜಿನ್. ಸೊ ಅದಾದ್ಮೇಲೆ ಇಲ್ಲೂ ಕೂಡ 2 ಇಂಚು ಮಾರ್ಜಿನ್ ಬಿಡ್ಬೇಕು. ನೋಡಿ ಇಲ್ಲಿಂದ 2 ಇಂಚು ಮಾರ್ಜಿನ್. ಸೊ ಈ ರೀತಿ ಮಾರ್ಕ್ ಹಾಕೊಂಡು ಲೈನ್ ಹಾಕೊಳ್ಳಿ. ಸೊ ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗುವಂಥವ್ರು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಜಾಯಿನ್ ಆಗಿ. ಲಿಮಿಟೆಡ್ ಸೀಟ್ಸ್ ಇದೆ. ಸೊ ಆಲ್ರೆಡಿ ತುಂಬಾ ಜನ ಫಿಲ್ ಆಗ್ತಿದ್ದಾರೆ. ಆಗಸ್ಟ್ 5ನೇ ತಾರೀಕು, ಓಕೆನಾ? ಸೊ ಅದರಲ್ಲಿ ಇನ್ನೂ ಒಳ್ಳೊಳ್ಳೆ ಕ್ಲಾಸ್, ಇನ್ನೂ ತುಂಬಾ ಡೀಟೇಲ್ ನಿಮಗೆ ಸಿಕ್ಕತ್ತೆ. ಸೊ ಇಷ್ಟಾದ್ಮೇಲೆ ಈಗ ಕಟ್ ಮಾಡೋಣ. ನೋಡಿ ಈ ರೀತಿ ಇದಾಗಿದ ತಕ್ಷಣ ನೀವು ಇಲ್ಲಿ ನಾಚ್ ಹಾಕೊಬೇಕು. ಅದಾದ್ಮೇಲೆ ನೀವು ಇದನ್ನ ಓಪನ್ ಮಾಡಿ ಫ್ರಂಟ್ ಸ್ಲೀವ್ ಶೇಪ್ ಏನ್ ಹಾಕಿದೀವಿ ಅದನ್ನ ಕಟ್ ಮಾಡ್ಕೊಬೇಕು. ಸೊ ಇಲ್ಲಿ ಸ್ಟ್ರೈಟೇ ಇರಬೇಕು. ಈ ಮಾರ್ಜಿನ್ ಜಾಗದಲ್ಲಿ ನಾನು ಯಾವುದೇ ಶೇಪ್ ಹಾಕಿಲ್ಲ, ಏನ್ ಫಿಟ್ಟಿಂಗ್ ಇದೆ ಅಲ್ಲಿ ಮಾತ್ರ ನಾನು ಶೇಪ್ ಹಾಕಿರೋದು. ಇಲ್ಲಿ ಮಾರ್ಜಿನ್ಗೆ ಅಂತ ಎಕ್ಸ್ಟ್ರಾ ಬಿಟ್ಟಿರೋದು ಸ್ಟ್ರೈಟೇ ಇರಬೇಕು. ಏನಕ್ಕೆ? ಸೊ ಅದನ್ನು ಹೇಳ್ತೀನಿ. ಸೊ ಇಲ್ಲಿ ಹೇಳ್ದೆ ಇಲ್ಲಿ ಸ್ಟ್ರೈಟೇ ಏನಕ್ಕೆ ಬರ್ಬೇಕು ಅಂತ. ಸೊ ಈಗ ಹೇಳ್ತೀನಿ ಕೇಳಿ, ಇಲ್ಲಿ ಸ್ಟ್ರೈಟೇ ಏನಕ್ಕೆ ಬರ್ಬೇಕು ಅಂದ್ರೆ, ಸೊ ಇದೇನಿದೆ ಇಲ್ಲಿ ಇದು ಎಕ್ಸಾಕ್ಟ್ ಆಗಿ ಮ್ಯಾಚ್ ಆಗ್ಬೇಕು. ಸೊ ಮ್ಯಾಚ್ ಆಗೋವಾಗ ಇಲ್ಲಿ ಸ್ಟ್ರೈಟ್ ಇರುತ್ತೆ, ಸೊ ಹಾಗೆ ಇಲ್ಲೂ ಸ್ಟ್ರೈಟ್ ಇರಬೇಕು. ಶೇಪ್ ಏನಿದ್ರು ಇಲ್ಲಿರ್ಬೇಕು. ಆದ್ರೆ ಮಾರ್ಜಿನ್ ಏನ್ ಎಕ್ಸ್ಟ್ರಾ ಬಿಟ್ಟಿರ್ತೀವಿ, ಸೊ ಈ ಮಾರ್ಜಿನ್ ಸ್ಟ್ರೈಟ್ ಇರಬೇಕು, ಇಲ್ಲಿಂದ ಎಕ್ಸ್ಟ್ರಾ ಇರ್ಬೇಕು, ಓಕೆನಾ? ಇವಾಗ ನಾವು ಚೆಕ್ ಮಾಡಿ ನೋಡ್ಕೊಳ್ಳೋಣ ಸರಿ ಬರ್ತಿದ್ಯಾ ಅಂತ. ನೋಡಿ ಇಲ್ಲಿ ನಾನು ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ಗೆ ಅಂತ ಇದನ್ನ ಬಿಟ್ಟಿದ್ದೆ, ಹಾಫ್ ಇಂಚು, ಓಕೆನಾ? ಸೊ ಈ ಹಾಫ್ ಇಂಚ್ ಹತ್ರ ಇದು ನೋಡಿ, ಇದು ಬಂದು ಫ್ರಂಟ್ ಶೇಪ್, ಇದು ಬಂದು back shape. So back part ನ ಇಟ್ಟು ಚೆಕ್ ಮಾಡ್ಕೊಳ್ಳೋಣ ಸರಿ ಬಂದಿದ್ಯಾ. ಸೊ ನೋಡಿ ಶೋಲ್ಡರ್ ಅಟ್ಯಾಚ್ ಆಗಿದೆ ಅನ್ಕೊಳ್ಳೋಣ, ಓಕೆನಾ? ಇಲ್ಲಿ ಬಿಟ್ಟಿದ್ದೀನಿ ಅದಕ್ಕೆ ಅಂತ ಎಕ್ಸ್ಟ್ರಾ ಬಟ್ಟೆ ಬಿಟ್ಟಿದ್ದೀನಿ. ಸೆಂಟರ್ ಅಲ್ಲಿ ನಾಚ್ ಹಾಕಿರ್ತೀನಲ್ಲ, ಆ ನಾಚು ಈ ಏನಿದೆ ಇದ್ರ ಮೇಲೆ ಕೂತ್ಕೊಳ್ಬೇಕು. ಸೊ ಈಗ ಇದನ್ನ ಈ ರೀತಿ ಹಿಡಿದು ನೀವು ಚೆಕ್ ಮಾಡ್ಕೊಳ್ಳಿ.
ನೋಡಿ, ಇಲ್ಲಿ ಕರೆಕ್ಟಾಗಿ ಬರ್ತಾ ಇದೆ. ಸ್ಲೀವು ಬಾಡಿ ಪೀಸ್ಗಿನ್ನ ಈ ತರ ಬರೋದು ಅಥವಾ ಈ ತರ ಬರೋದು ಯಾವುದು ಇಲ್ಲ, ಎಕ್ಸಾಕ್ಟ್ ಆಗಿ ಬರ್ತಾ ಇದೆ. ಸೊ ನೆಕ್ಸ್ಟ್ ನಾವು ಫ್ರಂಟ್ ಶೇಪ್ನ ಚೆಕ್ ಮಾಡ್ಕೊಳ್ಳೋಣ. ನೋಡಿ ಇಲ್ಲಿದೆ. ಸೊ ಇದು ನಾನು ಬೇರೆ ಏನಕ್ಕೂ ಹಾಕಿದ್ದು ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ಗೆ. ನೋಡಿ ಇಲ್ಲಿದೆ, ಹಾಫ್ ಇಂಚ್ ಇಲ್ಲಿದೆ, ಇದು ಕಾಲ್ ಇಂಚ್ ಇರೋದು, ಈ ಲೈನ್ ಅಲ್ಲ ಲೆಕ್ಕ. ಇದು ಈ ನಾಚ್ ಸೆಂಟ್ರಲ್ ಹಾಕಿರ್ತೀವಲ್ಲ ನಾಚ್ ಈ ಲೈನ್ ಮೇಲೆ ಇಟ್ಕೊಳ್ಳಿ, ಓಕೆನಾ? ಇದನ್ನ ಇಟ್ಕೊಂಡು ಈ ರೀತಿ ಚೆಕ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಎಕ್ಸ್ಟ್ರಾ ಶೇಪ್ ತೆಗ್ದಿರೋದು, ನಾವಿಲ್ಲಿ ಒಳಗಡೆ ತೆಗ್ದಿರ್ತೀವಿ ಈ ಶೇಪ್, ಇಲ್ಲೂ ಎಕ್ಸ್ಟ್ರಾ ಶೇಪ್ ತೆಗ್ದಿರ್ತೀವಿ, ಇದೆರಡು ಮ್ಯಾಚ್ ಆಗ್ಬೇಕು, ಓಕೆನಾ? ನೋಡಿ ಕರೆಕ್ಟ್ ಮ್ಯಾಚ್ ಆಗ್ತಾ ಇದೆ, ಎಕ್ಸ್ಟ್ರಾ ಶೇಪ್ ತೆಗ್ದಿರೋದು ಕರೆಕ್ಟ್ ಮ್ಯಾಚ್ ಆಗ್ತಾ ಇದೆ, ಓಕೆನಾ? ಓಕೆ, ಇಲ್ಲಿ ನನಗೆ ಕಾಲ್ ಇಂಚು ಎಕ್ಸ್ಟ್ರಾ ಬಂತು ಬಾಡಿ ಪಾರ್ಟ್. ಏನಕ್ಕೆ ನಾನು ಇದ್ರ ಬಗ್ಗೆ ಫಸ್ಟ್ ಎಕ್ಸ್ಪ್ಲೇನ್ ಮಾಡಿದ್ವಿ ವಿಡಿಯೋದಲ್ಲಿ, ಏನಕ್ಕೆ ಹೇಳಿ ಗೆಸ್ ಮಾಡಿ. ನಾನು ಇನ್ನೊಂದ್ಸರಿ ನಿಮ್ಗೆ ಮೆಷರ್ ಮಾಡಿ ತೋರಿಸ್ತೀನಿ. ನೋಡಿ ಈ ನಾಚು, ಈ ಏನ್ ಹಾಫ್ ಇಂಚ್ ಮಾರ್ಜಿನ್ ಶೋಲ್ಡರ್ ಅಟ್ಯಾಚ್ಗೆ ಅಂತ ಬಿಟ್ಟಿದೀವಿ ಅಲ್ಲಿ ಇರಬೇಕು. ಸೊ ಅಲ್ಲಿ ಕರೆಕ್ಟಾಗಿ ಇಟ್ಕೊಂಡು ಇದನ್ನ ಈ ರೀತಿ ನೀವು ಮೆಷರ್ ಮಾಡ್ಕೊತಾ ಬರ್ಬೇಕು. ಕಾಲ್ ಇಂಚು ನನ್ಗೆ ಇಲ್ಲಿ ಸಾರಿ ಅರ್ಧ ಇಂಚ್ ಎಕ್ಸ್ಟ್ರಾ ಬಂತು. ಏನಕ್ಕೆ ಹೇಳಿ? ಇಲ್ಲಿ ನಾನು ಇದು ಎಕ್ಸಾಕ್ಟ್ ಚೆಸ್ಟ್ ಮೆಷರ್ಮೆಂಟ್, ಈ ಹಾಫ್ ಇಂಚು ಇಲ್ಲಿ ಏನ್ ಡಾಟ್ಗೆ ಮಾರ್ಕ್ ಹಾಕಿದ್ದೀನಿ ಆ ಡಾಟ್ಗೋಸ್ಕರ ಈ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದು. ಸೊ ಇಲ್ಲಿ ಇದನ್ನ ಈ ರೀತಿ ಹಿಡಿದಾಗ ಬಟ್ಟೆ ಆಗಿದ್ರೆ ಪಿನ್ ಮಾಡ್ಬೋದಿತ್ತು, ಪೇಪರ್ ಅಲ್ವಾ, ಸೊ ಹಾಗಾಗಿ ಇದು ಹಿಂಗಾಗ್ತದೆ. ಈ ರೀತಿ ಇಲ್ಲಿ ಡಾಟ್ ನಾನು ಹಿಡಿದಾಗ ಸೊ ಇದೇನಾಗುತ್ತೆ, ಇಲ್ಲಿರೋದು ಹಿಂಗ್ ಬರುತ್ತೆ, ಓಕೆನಾ? ಅಂದ್ರೆ ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ಏನ್ ಬಿಟ್ಟಿದೀನಿ ಅದು ಇಲ್ಲಿ ಕವರ್ ಆಗುತ್ತೆ. ಸೊ ಇಲ್ಲಿ ನನಗೆ ಬಾಡಿ ಪೀಸ್ ಜಾಸ್ತಿ ಬಂತು, ಏನಕ್ಕೆ ಇಲ್ಲಿ ನಾನು ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ದೀನಿ ಅದಕ್ಕೆ. ಸೊ ಇದನ್ನ ನೋಡಿ ಈ ರೀತಿ ಮಡ್ಚ್ಕೊಳ್ಳೋಣ. ಇವಾಗ ಮಡ್ಚ್ಕೊಂಡೆ, ಓಕೆನಾ? ಈಗ ಡಾಟ್ಸ್ ಹಿಡ್ದಿದೀವಿ, ಡಾಟ್ಸ್ ಹಿಡಿದ್ಮೇಲೆ ತಾನೇ ನಾವು ಸ್ಲೀವ್ ಟಚ್ ಮಾಡೋದು. ಸೊ ಈಗ ಚೆಕ್ ಮಾಡ್ಕೊಳ್ಳೋಣವಾ. ಇದನ್ನ ಓಪನ್ ಮಾಡ್ತೀನಿ ನಾನು. ಇದನ್ನ ಈ ರೀತಿ ಹಾಫ್ ಇಂಚ್ ಏನಿದೆ ಇದನ್ನ ಮಡ್ಚ್ತೀನಿ. ಸೊ ಇವಾಗ ಮೆಷರ್ ಮಾಡ್ಕೊಳ್ಳೋಣ. ನೋಡಿ ನಾಚು ಕರೆಕ್ಟಾಗಿ ಲೈನ್ ಮೇಲೆ ಕೂರ್ಸಿದೀನಿ. ಸೊ ಇದನ್ನ ನೋಡಿ ಈ ಡಾಟ್ ಹಿಡಿದಿರೋದು ನೋಡಿ ಈ ರೀತಿ ಗೀರ್ಕೊಂಬೇಡ, ಅದಲ್ಲಿ ಕೂತ್ಕೊಳ್ಳುತ್ತೆ ಈ ರೀತಿ. ಇದನ್ನ ಈ ರೀತಿ ಇಟ್ಟು ನೋಡಿ ಈಗ ಚೆಕ್ ಮಾಡ್ಕೊಳ್ಳಿ ನಿಮ್ಗೆ.
ನೋಡಿ, ಎಕ್ಸಾಕ್ಟ್ ಆಗಿ ಬರ್ತಾ ಇದೆ. ಏನಕ್ಕೆ ಹೇಳಿ, ಇಲ್ಲಿ ಡಾಟ್ಸ್ ಏನ್ ಹಿಡಿಬೇಕು ಆ ಸ್ಪೇಸ್ನ ನಾನು ಈ ರೀತಿ ನೋಡಿ ಇಷ್ಟೇ, ಅದೆಷ್ಟು ಎಕ್ಸ್ಟ್ರಾ ಬಿಟ್ಟಿದ್ದೀನಿ ಅಷ್ಟು ಮಡ್ಚಿದ್ದೀನಿ. ಸೊ ಹಾಗಾಗಿ ನನಗೆ ಬಾಡಿ ಇಲ್ಲಿ ಎಕ್ಸ್ಟ್ರಾ ಬರ್ತಾ ಇರೋದು. ಸೊ ನಾವು ಕಟಿಂಗ್ ಅಲ್ಲೇ ಸೇಮ್ ನನ್ನ ಮೆಥಡಲ್ಲೇ ನೀವು ಕಟಿಂಗ್ ಮಾಡಿದಾಗ ಕಟಿಂಗ್ ಅಲ್ಲಿ ಫ್ರಂಟ್ ಪಾರ್ಟ್ ಅಲ್ಲಿ ಬಾಡಿ ಪಾರ್ಟ್ ಎಕ್ಸ್ಟ್ರಾ ಬಂದ್ರೆ ಕಟಿಂಗ್ ಮಾಡುವಾಗ ರೀಸನ್ ಗೊತ್ತಾಯ್ತಲ್ಲ, ನಾವಿನ್ನೂ ಇಲ್ಲಿ ಡಾಟ್ಸ್ ಹಿಡ್ದಿರಲ್ಲ. ಸೊ ಡಾಟ್ಸ್ ನ ಈ ರೀತಿ ಪಿನ್ ಮಾಡ್ಕೊಳ್ಳಿ ಬಟ್ಟೆ. ಸೊ ಆಮೇಲೆ ಚೆಕ್ ಮಾಡಿ, ನಿಮ್ಗೆ ಎಕ್ಸಾಕ್ಟ್ ಆಗಿ ಬರುತ್ತೆ. ಈ ರೀತಿ ಪಿನ್ ಮಾಡ್ಕೊಂಡು ನಿಮ್ಗೆ ಸ್ಲೀವ್ ಬಾಡಿಗಿನ ಎಕ್ಸ್ಟ್ರಾ ಬಂದ್ರೆ, ಬಾಡಿ ಸ್ಲೀವ್ಗಿನ ಎಕ್ಸ್ಟ್ರಾ ಬಂದ್ರೆ ಈ ಶೇಪ್ ತೆಗಿಯೋ ಹತ್ರ ನೀವು ಪ್ರಾಬ್ಲಮ್ ಮಾಡಿದೀರಾ ಸೊ ಅಂತ ಅದು ನಿಮ್ಗೆ ಕ್ಲಾರಿಟಿ ಇರಲಿ, ಅಲ್ಲಿ ಪ್ರಾಬ್ಲಮ್ ಮಾಡಿರ್ತೀರಾ. ಸೊ ಕಟಿಂಗ್ ಮಾಡೋವಾಗ್ಲೇ ನೀವು ಈ ರೀತಿ ಎಲ್ಲ ಪ್ರತಿಯೊಂದು ಮೆಷರ್ ಮಾಡ್ಕೊಂಡ್ರೆ ಕಟಿಂಗ್ ಅಲ್ಲೇ ಸರಿ ಮಾಡ್ಕೊಳ್ಬೋದು. ಕೆಲವ್ರು ಏನ್ ಮಾಡ್ತಾರೆ ಗೊತ್ತಾ, ಸ್ಲೀವ್ ಅಟ್ಯಾಚ್ ಮಾಡುವಾಗ ಚೆಕ್ ಮಾಡ್ತಾರೆ, ಅದುವರೆಗೂ ಎಲ್ಲೂ ಚೆಕ್ ಮಾಡಿರಲ್ಲ. ಇನ್ನೇನ್ ಸ್ಲೀವ್ ಅಟ್ಯಾಚ್ ಮಾಡ್ಕೊಂಡು ಬಂದು ಇಲ್ಲಿಗೆ ಬಂದಾಗ ಏನಾದ್ರೂ ಕಡಿಮೆ ಅಥವಾ ಜಾಸ್ತಿ ಬಂದಾಗ ಏನಕ್ಕೆ ಜಾಸ್ತಿ ಬರ್ತಿದೆ, ಏನಕ್ಕೆ ಜಾಸ್ತಿ ಬರ್ತಿದೆ ತಲೆ ಕೆಡಿಸ್ಕೊಳ್ತಾರೆ. ಸೊ ಹಾಗಾಗಿ ನಾನು ಎಲ್ರಿಗೂ ಹೇಳೋದು, ಕಟಿಂಗ್ ಪಾರ್ಟ್ ಏನ್ ಮಾಡ್ತೀರಾ ಸೊ ಅವಾಗ್ಲೇನೆ ಇದನ್ನೆಲ್ಲ ಚೆಕ್ ಮಾಡ್ಕೊಳ್ಳಿ, 100% ನಿಮ್ಗೆ ಎಕ್ಸಾಕ್ಟ್ ಆಗಿ ಬರುತ್ತೆ. ಸೊ ಇನ್ನ ಪ್ಲಸ್ ಪಾಯಿಂಟ್ ಬರಲ್ಲ ಸ್ಟಿಚಿಂಗ್ ಅಲ್ಲಿ. ನೋಡಿ ಇಲ್ಲಿ ಏನ್ ಎಕ್ಸ್ಟ್ರಾ ಬಿಟ್ಟಿದ್ದೀನಿ, ಇದೆರಡು ಮ್ಯಾಚ್ ಆಗ್ತಾ ಇದೆ ನೋಡಿ. ಮಾರ್ಜಿನ್ಗೆ ಬಿಟ್ಟಿರೋದು, ಇದು ಮಾರ್ಜಿನ್ ಬಿಟ್ಟಿರೋದು. ಸೊ ಈ ರೀತಿ ಕರೆಕ್ಟಾಗಿ ನೀವು ಕಟಿಂಗ್ ಅಲ್ಲಿ ಫಾಲೋ ಮಾಡಿದ್ರೆ ಪ್ಲಸ್ ಪಾಯಿಂಟು ನೀಟಾಗಿ ಬರುತ್ತೆ. ಓಕೆನಾ? I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಏನೋ ಕೊಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಆಗಸ್ಟ್ 5ನೇ ತಾರೀಕು 6th batch basic online class 6th batch ಶುರುವಾಗ್ತಾ ಇದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಏನು ಶೋ ಆಗ್ತಾ ಇದೆ ನಂಬರ್, ಆ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.